ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಅಭಿನಂದನೆಗಳು ಭಾರತ. ಈ ಪದಗಳು ನನ್ನದಲ್ಲ, ಈ ಪದ ನಮ್ಮ ಭಾರತದ ಪೆಟ್ರೋಲಿಯಂ ಮಿನಿಸ್ಟರ್ ಹಾಗೂ ನಮ್ಮ ಪ್ರೈಮ್ ಮಿನಿಸ್ಟರ್ ಅವರದು ಆಗಿದೆ. ಆದರೆ ಅವರು ಯಾಕೆ ಹೀಗೆ ಹೇಳಿದ್ದಾರೆ? ಇದಕ್ಕೆ ಒಂದು ವಿಶೇಷ ಕಾರಣ ಇದೆ. ಹಾಗೇನೆ ಕಾರಣ ಏನಂದ್ರೆ, ಭಾರತದ ದಶಕಗಳ ಒಂದು ಕನಸು ಹಾಗೂ ಹಿಂದಿನ ಕನಿಷ್ಠ 10 ವರ್ಷಗಳ ಕಠಿಣ ಪರಿಶ್ರಮಕ್ಕೆ ಕೊನೆಗೆ ಫಲ ಸಿಕ್ಕಿದೆ ಹಾಗೂ ಈಗ ನಮ್ಮ ಖಜಾನೆಯು ಹೊರಬರುವುದಕ್ಕೆ ಸಿದ್ಧವಾಗಿದೆ. ಆದರೆ ಖಜಾನೆ ಏನಿದೆ? ಆಕ್ಚುಲಿ ಏನಾಗಿದೆ ಅಂದರೆ, ಭಾರತದ ಆಂಧ್ರ ಪ್ರದೇಶ ರಾಜ್ಯದ ಹೆಚ್ಚು ಕಡಿಮೆ 30 ಕಿಲೋಮೀಟರ್ ದೂರದ ಸಮುದ್ರದಲ್ಲಿ ಕೃಷ್ಣಾ ಗೋದಾವರಿ ಅನ್ನೋ ಒಂದು ಬೇಸಿನ್ ಇದೆ. ನೀವು ಸ್ಕ್ರೀನ್ ಮೇಲೆ ಇರುವ ಮ್ಯಾಪ್ ಅಲ್ಲಿ ನೋಡಬಹುದು. ಇದು ಎಂತ ಇಲಾಖೆ ಆಗಿದೆ ಅಂದ್ರೆ, ಇಲ್ಲಿ ಕೃಷ್ಣಾ ನದಿಯು ಸಮುದ್ರದಲ್ಲಿ ಬಂದು ಬೀಳುತ್ತದೆ. ಅದಕ್ಕಾಗಿ ಈ ರೀಜನ್ ಅನ್ನ ಕೃಷ್ಣಾ ಗೋದಾವರಿ ಬೇಸಿನ್ ಅಂತ ಹೇಳಲಾಗ್ತದೆ. ದಶಕಗಳ ಮೊದಲಿಗೆ ಇಲ್ಲಿಂದಲೇ ಹೆಚ್ಚು ಕಡಿಮೆ 30 ಕಿಲೋಮೀಟರ್ ದೂರ ಸಮುದ್ರದ ಒಳಗೆ ನಮಗೆ ಕಚ್ಚಾ ತೈಲ ಇರುವ ಮಾಹಿತಿಯು ಸಿಕ್ಕಿತ್ತು. ಅವಾಗಿಂದ ಭಾರತ ಸರ್ಕಾರದ ONGC company ಏನಿದೆ ಅದು ಇದರ ಹುಡುಕಾಟದಲ್ಲಿ ನಿರಂತರವಾಗಿತ್ತು. ಜೊತೆಗೆ ಇದನ್ನು ತೆಗೆಯುವುದಕ್ಕಾಗಿ ವಿಧಾನಗಳನ್ನು ಕೂಡ ಹುಡುಕಲಾಗುತ್ತಿತ್ತು. ಆದರೆ ಇದರಲ್ಲಿ ಬಹಳ ಕಠಿಣತೆ ಬರ್ತಾ ಇತ್ತು. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಅಲ್ಲಿ ನಾವು ಅದನ್ನ ಅಗೆದು ತೈಲವನ್ನ ತೆಗೆಯುವುದಕ್ಕಾಗಿ ಆಯಿಲ್ನ ಡಿಪಾಸಿಟ್ನ ಅದರ ಎಕ್ಸಾಕ್ಟ್ ಲೊಕೇಶನ್ ಸಿಗ್ತಾ ಇದ್ದಿದ್ದಿಲ್ಲ. ಹೆಂಗ ಅನಿಸ್ತಾ ಇತ್ತು ಅಂತಂದ್ರೆ, ಕಚ್ಚಾ ತೈಲವು ತನ್ನ ಸ್ಥಳವನ್ನೇ ಬದಲಾಯಿಸ್ತಾ ಇರಬೇಕು ಅನ್ನುವ ಹಾಗೆ. ಹಾಗೇನೆ ಎರಡನೇ ದೊಡ್ಡ ಸಮಸ್ಯೆ ಏನಂದ್ರೆ, ಇದನ್ನ ತೆಗೆಯುವುದಕ್ಕೆ ನಮಗೆ ಬಹಳ ಹೆಚ್ಚು ಹೈಟೆಕ್ ಇಕ್ವಿಪ್ಮೆಂಟ್ ಬೇಕಾಗಿತ್ತು. ಆದರೆ ಮಧ್ಯದಲ್ಲಿ ಕರೋನಾ ಕಾಲ ಬಂತು. ಆ ಕಾರಣದಿಂದಾಗಿ ಸಪ್ಲೈ ಚೈನ್ ಅಲ್ಲಿ ಇಶ್ಯೂ ಆಗಿದ್ರಿಂದಾಗಿ ನಾವು ಸಮುದ್ರದ ಒಳಗೆ ಆಳವಾದ ಡ್ರಿಲ್ಲಿಂಗ್ನ ಮಾಡಿ ಈ ಪೂರ್ತಿ ಕಚ್ಚಾ ತೈಲವನ್ನು ತೆಗೆಯುವುದಕ್ಕೆ ಶುರು ಮಾಡಬೇಕನ್ನೋ ಆ ಇಕ್ವಿಪ್ಮೆಂಟ್ಗಳು ನಮಗೆ ಸಿಗ್ಲಿಲ್ಲ. ಆದರೆ ಇವತ್ತು ನಮಗೆ 2024ರ ಪ್ರಾರಂಭದಲ್ಲೇ ಒಂದು ದೊಡ್ಡ ಸಿಹಿ ಸುದ್ದಿ ಸಿಕ್ಕಿದೆ. ಆಕ್ಚುಲಿ ನೀವು ಸ್ಕ್ರೀನ್ ಮೇಲೆ ನೋಡುತ್ತಿರುವಂತೆ ನಮ್ಮ ಪೆಟ್ರೋಲಿಯಂ ಮಿನಿಸ್ಟರ್ ಹರ್ದೀಪ್ ಸಿಂಗ್ ಪೂರಿ ಅವರು ಸ್ವತಃ ಅಭಿನಂದನೆಗಳು ಭಾರತ ಅನ್ನೋ ಸ್ಟೇಟ್ಮೆಂಟ್ ಅನ್ನ ಜಾರಿಗೆ ಮಾಡಿ ಹೇಳಿದ್ದಾರೆ. ಕೃಷ್ಣಾ ಗೋದಾವರಿ ಬೇಸಿನಲ್ಲಿ ನಮಗೆ ದಶಕಗಳ ಹಿಂದೆ ಮೊದಲ ಕಚ್ಚಾ ತೈಲದ ಭಂಡಾರವು ಏನು ಸಿಕ್ಕಿತ್ತು, ಅಲ್ಲಿ ಡ್ರಿಲ್ಲಿಂಗ್ ಅನ್ನ ಮಾಡಿ ನಾವು ಇವತ್ತಿಂದ ಕಚ್ಚಾ ತೈಲವನ್ನ ತೆಗೆಯುವುದು ಶುರು ಮಾಡಿದ್ದೇವೆ ಅಂತ. ಆದಾಗ್ಯೂ ನಿಮ್ಗೆ ಹೇಳೋದಾದ್ರೆ, ಪ್ರಾರಂಭದಲ್ಲಿ ಕೆಲವು ತಿಂಗಳ ಒಳಗೆ ಕಚ್ಚಾ ತೈಲದ ಪ್ರೊಡಕ್ಷನ್ ಏನಿದೆ ಅದು 25,000 ಬ್ಯಾರೆಲ್ ಪ್ರತಿದಿನ ಆಗಿರ್ತದೆ. ಇದು ಬಹಳಷ್ಟು ರಿಮಾರ್ಕೇಬಲ್ ನಂಬರ್ ಆಗಿದೆ. ಆದರೆ ಬರುವಂತ ಕೆಲವು ತಿಂಗಳಲ್ಲಿ ಈ ನಂಬರ್ ಏನಿದೆ 25,000 ಇಂದ ಹೆಚ್ಚಾಗಿ 45,000 ಬ್ಯಾರೆಲ್ ಪ್ರತಿದಿನ ತಲುಪಲಿದೆ. ಇದು ಬಹಳಷ್ಟು ಅದ್ಭುತವಾದ ನಂಬರ್ ಆಗಿದೆ. ಯಾವಾಗ ನಾವು 45,000 ಬ್ಯಾರೆಲ್ ನಂಬರ್ ಅನ್ನ ಹಿಟ್ ಮಾಡ್ತೇವೆ, ಇದು ನಮ್ಮ ಟೋಟಲ್ ಆಯಿಲ್ ಪ್ರೊಡಕ್ಷನ್ನ ಹೆಚ್ಚು ಕಡಿಮೆ 7% ಆಗಿರಲಿದೆ. ಹಾಗೇನೆ ಗೆಳೆಯರೆ, ನಿಮ್ಗೆ ಹೇಳೋದಾದ್ರೆ ಇದೇ ಪ್ರದೇಶದಿಂದ ನಾವು ಗ್ಯಾಸ್ ಅನ್ನು ಕೂಡ ತೆಗೆಯುತ್ತಾ ಇದ್ದೇವೆ. ಇದರ ಪ್ರಾರಂಭವನ್ನು ಬಹಳಷ್ಟು ವರ್ಷಗಳ ಹಿಂದೆನೆ ನಾವು ಮಾಡಿದ್ದೇವೆ. ಅಂದ್ರೆ ಇಲಾಖೆಯು ನಮಗೆ ಗ್ಯಾಸ್ ಅನ್ನು ಬಹಳಷ್ಟು ವರ್ಷಗಳಿಂದ ಕೊಡ್ತಾ ಬರ್ತಾ ಇದೆ. ಈಗ ಅದು ಕಚ್ಚಾ ತೈಲವನ್ನು ಕೂಡ ಕೊಡಲಿದೆ. ಹಾಗೇನೆ ನಿಮ್ಗೆ ಹೇಳೋದಾದ್ರೆ ಈ ಪ್ರೊಡಕ್ಷನ್ ಇಂದ ನಮಗೆ ಫೈನಾನ್ಷಿಯಲ್ ಬೆನಿಫಿಟ್ ಅಂತೂ ಆಗಲಿದೆ. ಜೊತೆಗೆ ಇದು ನಮ್ಮ ತೈಲ ಕಂಪನಿಗಳಿಗೂ ಕೂಡ ಅತ್ಯಂತ ಮಹತ್ವಪೂರ್ಣವಾಗಿದೆ. ಯಾಕಂದ್ರೆ ಇಲ್ಲಿಯವರೆಗೂ ಎಲ್ಲ ಕಚ್ಚಾ ತೈಲದ ಬಾವಿಗಳು ಏನಿದ್ದಾವೆ, ನಮಗೆ ಭಾರತದ ಪ್ರದೇಶದಲ್ಲಿ ಏನು ಸಿಕ್ಕಿದ್ದಾವೆ, ಅವುಗಳು ನಿರಂತರವಾಗಿ ಹಳೆದಾಗ್ತಾ ಹೋಗ್ತಾ ಇದ್ದವು. ಅಲ್ಲಿ ತೈಲದ ಪ್ರೊಡಕ್ಷನ್ ಕುಸಿತಗೊಳ್ತಾ ಇತ್ತು. ಇಂಥದ್ರಲ್ಲಿ ಭಾರತದ ಕಂಪನಿಗಳಿಗೆ ಆದಷ್ಟು ಬೇಗ ಭಾರತದಲ್ಲಿ ಹೊಸ ಕಚ್ಚಾ ತೈಲದ ಬಾವಿಗಳ ಅವಶ್ಯಕತೆ ಇತ್ತು. ಈಗ ಈ ಆಯಿಲ್ ಫೀಲ್ಡ್ ಆ ಒಂದು ಅವಶ್ಯಕತೆಯನ್ನ ಕಂಪ್ಲೀಟ್ ಮಾಡಿದೆ. ಆದಾಗ್ಯೂ ನಿಮ್ಗೆ ಹೇಳೋದಾದ್ರೆ ಈ ಪ್ರಕರಣ ಇಲ್ಲಿಯೇ ಕೊನೆಗೊಳ್ಳುವುದಿಲ್ಲ. ನಮಗೆ ಅಂಡಮಾನ್ ಅಕ್ಕಪಕ್ಕದಲ್ಲಿ ಕಚ್ಚಾ ತೈಲ ಇರುವ ಪೂರ್ತಿ ಸಂಭವನೆ ಇದೆ ಹಾಗೂ ಅಲ್ಲಿ ಹುಡುಕಾಟವೂ ನಿರಂತರವಾಗಿಯೇ ಇದೆ. ಆದಷ್ಟು ಬೇಗ ಅಲ್ಲಿ ಕೆಲಸ ಪ್ರಾರಂಭವಾಗಲಿದೆ. ಹಾಗೆಯೇ ಅಲ್ಲಿ ಇದಕ್ಕಿಂತ ಬಹಳಷ್ಟು ಹೆಚ್ಚು ಕಚ್ಚಾ ತೈಲ ಇರುವ ಸಂಭವನೆ ಇದೆ ಅಂತ ಹೇಳಲಾಗುತ್ತಿದೆ. ಆದಾಗ್ಯೂ ಆ ಪ್ರಕರಣದ ಬಗ್ಗೆ ಏನಾದರೂ ಅಪ್ಡೇಟ್ ಬಂದರೆ ಮೊಟ್ಟ ಮೊದಲಿಗೆ ಆ ಸುದ್ದಿ ನಿಮಗೆ ಇಲ್ಲೇ ಸಿಗಲಿದೆ. ಅದಕ್ಕಾಗಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.